ಕಡಲೆ ಬೀಜ ಹಾಕೊಳ್ಳಿ ಚಿತ್ರಾನ್ನಕ್ಕೆ ನಮ್ಮಕ್ಕ.
ಬೆಂಗಳೂರು ಸ್ಟೈಲ್ ಚಿತ್ರಾನ್ನ ನೆಕ್ಸ್ಟ್ ನೀನು ಮಾಡು.
ಹ್ಞೂ ಆಯ್ತು.
ಅಡಿಲ್ಯಾ?
ಅರ್ಧ ಕೆ ಜಿ ಕಡಲೆ ಬೀಜ ಹಾಕ್ತಾರೆ ಯಾರಾದರೂ ಚಿತ್ರಾನ್ನಕ್ಕೆ. Hello guys, welcome back to your YouTube channel. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಶೇಷಾದ್ರಿ. ಬ್ಯಾಕ್ಗ್ರೌಂಡ್ ನೋಡ್ತಾ ಇದ್ರೆ ಗೊತ್ತಾಗಿರುತ್ತಲ್ವ, ನಾವಿವಾಗ ಬ್ಯಾಂಗ್ಳೂರಲ್ಲಿ ಇದ್ದಿಲ್ಲ, ಇಲ್ಲ ಬೇರೆ ಕಡೆ ಇದ್ದೀವಿ ಅಂತ ಹೇಳ್ಬಿಟ್ಟು. So yes, we are not in Bangalore ನಾವು. ಸೊ ನಾವು ಬ್ಯಾಂಗ್ಳೂರ್ ಬಿಟ್ಟು ಮ್ಯಾಂಗ್ಳೂರ್ ಹತ್ರ ಇರೋ ಕುಂದಾಪುರದ ಹತ್ರ ಇರೋ ಒಂದು ಚಿಕ್ಕ ಒಂದು ಹಳ್ಳಿಗೆ ಬಂದಿದ್ದೀವಿ. ಯಾಕೆ ಬಂದಿದ್ದೀವಿ ಗೊತ್ತಾಗಬೇಕಾ? ಹಾಗಿದ್ರೆ ವ್ಲಾಗ್ನ ಕಂಪ್ಲೀಟಾಗಿ ನೋಡಬೇಕು. ನನಗೆ ಇವಾಗ ಬೇರೆ ಕೆಲಸ ಇದೆ. ಏನು ಗೊತ್ತಾ, ಹೂವು ಎಲ್ಲ ತೆಗೆದು ಈ ಬುಟ್ಟಿಯಲ್ಲೇ ಹಾಕಬೇಕು ಪೂಜೆ ಮಾಡಲಿಕ್ಕೆ. ಇಲ್ಲಿರೋ ಹೂವುಗಳನ್ನೆಲ್ಲ ತೆಗಿಬೇಕು. ಸೊ ತೆಗ್ದಾದ್ಮೇಲೆ ತೋರಿಸುವ ಎಷ್ಟು ಹೂವು ಬಂದಿದೆ ಅಂತ ಹೇಳ್ಬಿಟ್ಟು. ಬುಟ್ಟಿ ತೊಗೊಂಡೇನೋ ಹೂವು ತೆಗಿಯೋಕ್ಕೆ ಬಂದಿದ್ದೀನಿ, ಆದರೆ ಒಂದು ಡೌಟ್ ಆಗ್ತಾಯಿದೆ, ಇದು ಅರಳಿರೋದು ತೆಗಿಬೇಕಾ ಮೊಗ್ಗಿರೋದು ತೆಗಿಬೇಕಾ ಅಂತ ಹೇಳ್ಬಿಟ್ಟು ಕನ್ಫ್ಯೂಷನ್ ಆಗ್ತಾಯಿದೆ. ಸೊ ಕೇಳ್ಕೊಂಬರೋಣವಾ ನಮ್ಮ ಅಕ್ಕಂಗೆ ಯಾವ ಹೂವು ತೆಗಿಬೇಕಂತ ಹೇಳ್ಬಿಟ್ಟು. ಹ್ಞೂ ಶಾನ್ವಿಕಾ ಅಲ್ಲಿದ್ದಾಳೆ ನೋಡಿ, ಇಲ್ಲಿ ಇಲ್ಲಿ ಹಿಂದೆ ಕಡೆ. ನಾವು ಈ ಊರಿಗೆ ಬಂದು ಇನ್ನೂ ಜಸ್ಟ್ ಒನ್ ಡೇ ಅಷ್ಟೇ ಆಗಿರೋದು. ಇನ್ನೂ ಒಂದು ವಾರ ಇಲ್ಲೇ ಇರ್ತೀವಿ, ಇಲ್ಲೇ ಸ್ಟೇ ಮಾಡ್ತೀವಿ. ಸೊ ಏನೇನು ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾನು ನನ್ನ ವೀಡಿಯೋದಲ್ಲಿ, ನನ್ನ ವ್ಲಾಗಲ್ಲಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಅಕ್ಕ ಹೂ ಕೀಳೋ ಕೆಲಸ ಕೊಟ್ಬಿಟ್ಟು ತೋಟದ ಹತ್ರ ಹೋಗಿದ್ರು. ಅಷ್ಟರಲ್ಲಿ ಮಗು ಎದ್ಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ಮಗುನ ನಾನೇ ಎತ್ಕೊಂಬಂದು ಆಟ ಆಡಿಸ್ತಾ ಇದ್ದೆ. ಸೊ ಅದು ಅದಾದಮೇಲೆ ಮಗು ಸೈಲೆಂಟಾಗೇ ಇದೆಯಲ್ಲ ಅಂತ ಹೇಳ್ಬಿಟ್ಟು ಮಗುನ ಎತ್ಕೊಂಡು ಹಾಗೆ ಹೂಗಳನ್ನೆಲ್ಲ ಕಿತ್ಕೊಂಡು ಬುಟ್ಟಿಲಿ ಹಾಕ್ಕೊತಾ ಇದ್ದೀನಿ. ಈ ಮಗು ಎತ್ಕೊಂಡಿರೋ ಫೀಲಿಂಗ್ ಹೆಂಗಿದೆ ಗೊತ್ತಾ? ನಾನು ಇದಕ್ಕೂ ಮುಂಚೆ ಶಾನುನ ಇದೇ ಥರ ಎತ್ಕೊಂಡು ಕೆಲಸಗಳನ್ನ ಮಾಡ್ಕೋತಾ ಇದ್ದೆ, ಅದೇ ಥರ ಫೀಲ್ ಕೊಡ್ತಾಯಿತ್ತು. ಇದು ನನ್ನ ಎರಡನೇ ಮಗು ಏನೋ ಅನ್ನೋ ಥರನೇ ಫೀಲ್ ಆಗ್ತಾಯಿತ್ತು ನನಗೆ. ಸೊ ಅವನಿಗೆ ಅಲ್ಲಿ ಬಂದಿರೋ ಪಕ್ಷಿಗಳನ್ನೆಲ್ಲ ತೋರಿಸ್ಕೊಂಡು ನಾನು ನನ್ನ ಕೆಲಸನ ಮಾಡ್ತಾಯಿದ್ದೆ. ಸೊ ಅವ್ರ ಅಮ್ಮಂಗೆ ಸ್ವಲ್ಪ ಕೆಲಸ ಇತ್ತು, ಹಸುಗಳನ್ನ ಅಲ್ಲಿ ಹುಲ್ಲು ಹಾಕೋದು, ನೀರು ಕುಡಿಸೋದು ಎಲ್ಲ. ಸೊ ಅಲ್ಲಿ ಅದನ್ನು ಅವರು ಮಾಡ್ತಾಯಿದ್ರು. ಈ ಊರಿಗೆ ಬಂದಿದ್ದರೆ ಒಂಥರ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಇಲ್ಲಿರೋ ಜನಗಳಾಗಿರ್ಬೋದು, ಇಲ್ಲಿರೋ ವಾತಾವರಣ ಎಲ್ಲ ತುಂಬ ಇಷ್ಟ ಆಗುತ್ತೆ. ಏನಪ್ಪ ಶಾನು, ಯಾರು ಅಳ್ತಾ ಇದ್ದಾನ? ಎಲ್ಲಿದ್ದಾನೆ ಪಾಪ? ಪಿಂಕಿ
ಏನ್ ಕಾಣತ್ಲಾ ಅಂಕಿಸಿತಿಯಲ್ಲ, ನಾನು ನಿನ್ ಚಡ್ಡಿ ಹಾಕಿಲ್ವಾ? ಯಕ್ಕರ್ಸ್ ಎದ್ಗೋದ್ ಬಿಟ್ರೆ ಎಲ್ಲ ನೆತ್ತಿ ಮ್ಯಾಕ್ ಹೋಗ್ಬಿಡ್ಬೇಕು. ಹೋಲ್ಕ ನನ್ ಮಗನ್ ತಗೊಂಬಂದು.
ಕಿತ್ಕೋತೀಯ ಹೂವ?
ಗೆರಟಿ ಅದು ಅವ ಮಲಯಾಳಿ, ಅವನಿಗೆ ಬರಲ್ಲ ಸರಿ.
ಮಾತಾಡು, ಮಾತಾಡಬೇಕು ನನಗೊಂದ್ರೆ. ಅಲ್ಲಿ ತೋರಿಸ್ತಾ ಹೋಗಿ ಬೇಬಿ ಅಮ್ಮ, ಓಡು ಬೇಗ, ಓಡು ಓಡು ಬೇಬಿ ಮಾತ್ರ ಓಡು.
ನನ್ನ ಮಗಳಿಗೆ ಈ ಊರಲ್ಲಿ ಆಟಾಡೋಕ್ಕೆ ಮಕ್ಳುಗಳಿಲ್ಲ. ಸೊ ಅದಕ್ಕೆ ಈ ಅಜ್ಜಿಗೆ ತುಂಬ ಅವಳು ಗೋಳಾಕೊತ ಇದ್ದಾಳೆ. ಅವ್ರ ಹಿಂದೆ ಹಿಂದೆನೇ ಓಡಾಡ್ತಾ ಇರ್ತಾಳೆ. ಅವಳು ಅವ್ರಿಗೇನು ಕೆಲಸ ಮಾಡೋಕ್ಕೆ ಬಿಡಲ್ಲ. ಸೊ ಇವಾಗ ಏನು ಬೇಕು ಅಂತ ಹೇಳ್ಬಿಟ್ಟು ಅವಳು ಆಟ ಮಾಡ್ತಾ ಇದ್ದಾಳೆ. ಸೊ ಇವರು ನಮ್ಮ ಅಯ್ಯಪ್ಪ ಮಾಲೆ ಹಾಕಿದ್ದಾರೆ. ಸೊ ಅವ್ರನ್ನ ಜಾಸ್ತಿ ತೋರಿಸೋ ಹಾಗಿಲ್ಲ, ಈ ಕಡೆಲ್ಲ ತುಂಬ ಸ್ಟ್ರಿಕ್ಟಾಗಿರುತ್ತೆ.
ಯಾಕೆ ಅಳ್ತಾ ಇದೀಯಾ? ಸುಮ್ಮನೆ ಸುಮ್ಮನೆ ಯಾಕೆ ಹೇಳ್ತಾ ಇದೀಯಾ? ಏನಾಯಿತು ಹೇಳು. ನಮ್ಮ ಮನೆಗೆ ಹೋಗ್ತೀನಿ ಇವಾಗ, ನೀನು ಹೋಗ್ತೀಯಾ? ಬಾ ಇಲ್ಲಿ. ಬೇಬಿ ಅಮ್ಮ ಎಲ್ಲೋ ಹೋದ್ರು ನೋಡೋಣ ಬಾ. ಮನೆ ಒಳಗಡೆ ಹೋದ್ರು, ಮನೆ ಒಳಗಡೆ ಹೋಗೋಣ ನಡಿ.
ಈ ವ್ಲಾಗಲ್ಲಿ ನಾನು ನಿಮಗೆ ಅಜ್ಜಿನ ತೋರಿಸಿದ್ದೆ, ನೋಡಿದ್ರಲ್ವಾ? ಆ ಅಜ್ಜಿ ಎಲ್ಲಿ ಮೂಗು ಚುಚ್ಚಿಸ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು. ಹಳೆ ಕಾಲದವರೆಲ್ಲ ಬಂದ್ಬಿಟ್ಟು ನಮ್ಮ ಥರ ಮಿಡಲ್ಗೆ ಮೂಗು ಚುಚ್ಚಿಸ್ಕೊತಾ ಇರಲಿಲ್ಲ, ಮೇಲ್ಗಡೆ ಚುಚ್ಚಿಸ್ಕೊತಾ ಇದ್ರು. ಸೊ ನೋಡಿ, ಪ್ರೂಫಿಗೆ ಇವಳು ಈ ಅಜ್ಜಿನ ಎಲ್ಲೂ ಬಿಡ್ತಾನೆ ಇಲ್ಲ. ಅವ್ರು ಪೂಜೆ ಮಾಡೋಕ್ಕೂ ಬಿಡ್ತಿಲ್ಲ, ಕೂತ್ಕೊಂಡ್ರು ನಿಂತ್ಕೊಂಡ್ರು ಬಿಡ್ತಿಲ್ಲ, ಅವ್ರ ಹಿಂದೆನೇ ಇದ್ದಾಳೆ. ಚಿಕ್ಕೋರು ಯಾರು ಇವಳ ಜೊತೆ ಆಟಾಡೋಕ್ಕಿಲ್ಲ ಅಂತ ಹೇಳ್ಬಿಟ್ಟು ಇವ್ರನ್ನ ಇಟ್ಕೊಂಡಿದ್ದಾಳೆ ಆಟಾಡೋಕ್ಕೆ ಅಂತ ಹೇಳ್ಬಿಟ್ಟು. ರಾಯು ಇನ್ನೂ ತುಂಬ ಚಿಕ್ಕವನು, ಅವ್ರ ಹತ್ರ ಕೂಡ ಬಿಡ್ತಾ ಇಲ್ಲ ಇವಳನ್ನ. ಯಾಕೆ ಅಂತ ಹೇಳಿದ್ರೆ ಮಕ್ಕಳು ಮಕ್ಕಳು ಒಟ್ಟಿಗೆ ಇತ್ತು ಅಂತ ಹೇಳಿದ್ರೆ ಒಡ್ಕೊಳ್ಳೋದೆಲ್ಲ ಮಾಡ್ತಾರಲ್ಲ, ಸೊ ಅದಕ್ಕೆ ಇವಳನ್ನ ಆದಷ್ಟು ಸ್ವಲ್ಪ ದೂರದಲ್ಲಿ ಇಡಿಸ್ತಾ ಇದ್ದೀವಿ. ಇಲ್ಲಿ ಅಜ್ಜಿಗೆ ದೀಪ ಹಚ್ಚೋಕ್ಕೆ ಬಿಡ್ತಾ ಇಲ್ಲ, ನಾನೇ ಹಚ್ತೀನಿ ಅಂತ ಹೋಗ್ಬಿಟ್ಟು ಅವ್ರ ಕೈನ ಇವಳೇ ಹಿಡ್ಕೊಂಡ್ಬಿಟ್ಟಿದ್ದಾಳೆ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಇವರು ಊರ ಕಡೆ ಎಲ್ಲನೂ ಬೆಳಗ್ಗೆ ಒಂದು ಸರಿ ಸ್ನಾನ ಮಾಡ್ತಾರೆ, ರಾತ್ರಿ ಇನ್ನೊಂದು ಸರಿ ಸ್ನಾನ ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಈ ಹಸು ಹತ್ರ ಕೊಟ್ಟಿಗೆ ಹತ್ರ ಎಲ್ಲ ಕೆಲಸ ಮಾಡ್ತಾ ಇರ್ತಾರಲ್ಲ, ಸೊ ರಾತ್ರಿ ಹೊತ್ತು ನಿದ್ದೆ ಬರಲ್ಲ ಅಂತ ಹೇಳ್ಬಿಟ್ಟು ರಾತ್ರಿ ಒಂದು ಸರಿ ಸ್ನಾನ ಮಾಡ್ಕೊತಾರೆ. ಕಂಪಲ್ಸರಿ ಎಲ್ಲರ ಮನೆ ಮುಂದೆ ಈ ಥರ ತುಳಸಿ ಗಿಡದ ಹತ್ರ ದೀಪ ಇಡ್ತಾರೆ. ಮತ್ತು ತೋಟದಲ್ಲಿ ಒಂದು ದೇವ್ರಂತ ಇರುತ್ತೆ, ಅಲ್ಲೂ ಕೂಡ ಇವರು ಬಾವಿಯಿಂದ ತೆಗೆದು ನೀರಿಡಬೇಕು, ದೀಪನೂ ಹಚ್ಚಬೇಕು.
ಎಲ್ಲಿದ್ದಾನೆ ರಾಯು? ಯಾರದು ಎತ್ಕೊಂಡಿರೋದು ನಿಂಗೆ? ಆರಮ್ಮ. ಅಜ್ಜಿಗೆ ಎಷ್ಟು ವರ್ಷ ಕೇಳು?
ಎರಡು ವರ್ಷ. ಎರಡು. ಹಾಂ, ನಿಂಗೆ ಎಷ್ಟು?
ಮೂರು ವರ್ಷನ ನಿಂಗೆ? ಸುಳ್ಳು ಹೇಳ್ಬೇಡ, ಕರೆಕ್ಟಾಗಿ ಹೇಳು ಅಜ್ಜಿಗೆ ಎಷ್ಟು ವರ್ಷ ಅಂತ. ಎರಡು ವರ್ಷ. ಅಜ್ಜಿನ ಕೇಳು, ನೀನು ಕೇಳು ಅಜ್ಜಿಗೆ ಎಷ್ಟು ವರ್ಷ ನಿಮಗೆ ಅಂತ.
ನಂಗೆ ಸುಮಾರಾಯ್ತು, ಸುಮಾರಾಯ್ತು. ಎಷ್ಟು
ಇಷ್ಟು ವರ್ಷ ಅಂತೆ ಅಜ್ಜಿಗೆ, ಇಷ್ಟು ವರ್ಷ.
ನಿಂಗೆ ಎಷ್ಟು ವರ್ಷ? ಅಪ್ಪ ಎಲ್ಲಿ ಹೋಗ್ತೀಗ?
ಗಾಡಿಲಿ.
ಹಾಂ, ಗಾಡಿಗೆ.
ಇವಾಗ ಹೋದ್ರಲ್ಲ, ಅದೇ ಹೇಳ್ತಾ ಇದ್ರು, ಮಾಲೆ ಹಾಕಿದ್ರಲ್ಲ, ಅದು ಅವಳಿಗೆ ಗೊತ್ತಿಲ್ಲ.
ಗೊತ್ತಿಲ್ಲ ನಂಗೆ.
ಎಲ್ಲ ಹೋಗ್ತೀಯಾ? ಹಾ, ಏಕೆ ಒದೆ ಬೇಕಾ? ಒದೆ ಬೇಕಾ? ಒದೆ ಮತ್ ಏನ್ ನಿನ್ನೆ ಬಂದ್ರೆ ಹೋಗಿ ಮಲ್ಕೋ ಹೋಗು.
ನಿನ್ನೆ ಇಲ್ಲ.
ಏನಿಲ್ಲ, ಒದೆ ಕೊಟ್ಬಿಡ್ತೀನಿ ನೋಡು. ಮೇಲ್ ಬರ್ಬೇಡ, ಹೋಗು ಮಲ್ಕೋಗಲ್ಲ, ಹಾಸಿಗೆ ಮೇಲೆ ಮಲ್ಕೋ. ಏ ಹೋಗು ಮಲ್ಕೋ. ಹೇಳ ಅಲ್ಲಿ ರಮಿತತ್ತೆಗೆ ಹೇಳ. ಆ ಕೈ ತೆಗಿ. ಏಯ್ ನಡಿ ಆ ಕಡೆ, ನಡಿ ನಡಿ, ಮಲ್ಕೋಗ್ ಮಲ್ಕೋಗ್ ಮಲ್ಕೋಗ್. ಒದೆ ಕೊಡ್ತೀನಿ ಶನು, ಮಾಮ ಬಂದಿದ್ದಾರೆ ಅಲ್ಲಿ ಚೀಲಕ್ಕೆ ಹಾಕೊಂಡು ತಗೊಂಡು ಹೋಗ್ತಾರೆ.
ಎಲ್ಲಿ ಬಂದಿದೆ?
ಹೋಗಿ ಮಲ್ಕೋ ಹೋಗು.
ಇದು ಬ್ಯಾಗು.
ಯಾವುದು? Thanks ಹೇಳ್ದ್ಯಾ? Thanks ಹೇಳ್ದ್ಯಾ?
ನಮ್ಮ ಶಾನ್ವಿಕಂಗೆ ಎಲ್ಲಿ ಹೋದ್ರೂ ಎಲ್ಲರೂ ಸಿಕ್ಕೇ ಸಿಗ್ತಾರೆ. ಅವ್ರು ಬಂದುಬಿಟ್ಟು ಡೈಲಿ ಶಾನ್ವಿಕಂಗೆ ಲಾಲಿಪಾಪ್ ತೊಗೊಂಬಂದು ಕೊಟ್ಟು ಕೊಟ್ಟು ರೂಢಿ ಮಾಡಿಬಿಟ್ಟಿದ್ದಾರೆ. ಸೊ ಅದಕ್ಕೆ thanks ಹೇಳ್ತಾ ಇದ್ದಾಳೆ. The next day morning ಹೆಂಗಿದೆ ನೋಡಿ.
ಬೆಂಗಳೂರು ಸ್ಟೈಲ್ ಚಿತ್ರಾನ್ನ ನೆಕ್ಸ್ಟ್ ನೀನು ಮಾಡು.
ಹ್ಞೂ ಆಯ್ತು.
ಅದಿಲ್ಲ.
ಅರ್ಧ ಕೆ ಜಿ ಕಡಲೆ ಬೀಜ ಹಾಕ್ತಾರೆ ಯಾರಾದರೂ ಚಿತ್ರಾನ್ನಕ್ಕೆ? ಹೇಳುವಾಗ ನನಗೆ ಚಿತ್ರಾನ್ನ ಹೇಳ್ಕೊಡ್ತಾ ಇದೀಯ ನೀನು ನನಗೆ. ಅರ್ಧ ಕೆ ಜಿ ಕಡಲೆ ಬೀಜ ಹಾಕೊಳ್ಳಿ ಚಿತ್ರಾನ್ನಕ್ಕೆ ನಮ್ಮಕ್ಕ. ಏನದು ಎಕ್ಸ್ಪ್ಲೈನ್ ಮಾಡ.
ಸೊ ಗೈಸ್, ನಾವಂತೂ ಈ ಊರಿಗೆ ಬಂದು ತುಂಬ ಎಂಜಾಯ್ ಮಾಡ್ತಿದ್ದೀವಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. Thank you for watching.